ಹಾಯ್, ಹಲೋ, ನಮಸ್ಕಾರ ಎಲ್ಲ ನನ್ನ ಆತ್ಮೀಯ ವಿದ್ಯಾರ್ಥಿಗಳಿಗೆ ಹಾಗೂ ಈ ವಿಡಿಯೋನ ವೀಕ್ಷಣೆ ಮಾಡುತ್ತಿರುವವರಿಗೆ Study with Varada YouTube ಚಾನಲ್ಗೆ ಆದರದ ಸ್ವಾಗತಗಳು. ಇಂದಿನ ವಿಡಿಯೋದಲ್ಲಿ 8ನೇ ತರಗತಿ ಸಮಾಜ ವಿಜ್ಞಾನ ಇತಿಹಾಸ ವಿಭಾಗ ಅಧ್ಯಾಯ 3 ಪ್ರಾಚೀನ ಭಾರತದ ನಾಗರಿಕತೆಗಳು, ಸಿಂಧೂ ಸರಸ್ವತಿ ನಾಗರಿಕತೆ ಮತ್ತು ವೇದಗಳ ಕಾಲದ ನಾಗರಿಕತೆ ಈ ಅಧ್ಯಾಯಕ್ಕೆ ಸಂಬಂಧಪಟ್ಟ ಹಾಗೆ ಪಾಠದ ಹಿಂಭಾಗದಲ್ಲಿ, ಅಧ್ಯಾಯದ ಹಿಂಭಾಗದಲ್ಲಿ ಕೊಟ್ಟಿರ್ತಕ್ಕಂಥ ಅಭ್ಯಾಸ ಪ್ರಶ್ನೆಗಳಿಗೆ ಉತ್ತರಗಳನ್ನು ಇಂದಿನ ವಿಡಿಯೋದಲ್ಲಿ ನೋಡ್ತಾ ನೋಡ್ತಾ ಹೋಗೋಣ. ಬನ್ನಿ, ತಡ ಮಾಡೋದು ಬೇಡ, ಉತ್ತರಗಳನ್ನು ನೋಡ್ತಾ ನೋಡ್ತಾ ಹೋಗೋಣ. ಒಂದನೇ ಮುಖ್ಯವಾದ ಪ್ರಶ್ನೆ, ಈ ಕೆಳಕಂಡ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ. 1. ಸಿಂಧೂ ಸರಸ್ವತಿ ನಾಗರಿಕತೆಯ ಮುದ್ರೆಗಳ ಮೇಲೆ ಕಂಡು ಬಂದಿರುವ ಲಿಪಿಯನ್ನು ಡ್ಯಾಶ್ ಎಂದು ಕರೆಯಲಾಗಿದೆ, ಚಿತ್ರಲಿಪಿ ಎಂದು ಕರೆಯಲಾಗಿದೆ. 2. ಸಿಂಧೂ ಸರಸ್ವತಿ ನಾಗರಿಕತೆಯ ಸಮುದ್ರ ವಾಣಿಜ್ಯದ ಪ್ರಮುಖ ಕೇಂದ್ರ ಲೋಥಾಲ್. 3. ಮಳೆ ನೀರನ್ನು ಯುಕ್ತವಾಗಿ ಸಂಗ್ರಹಿಸುವ ವ್ಯವಸ್ಥೆ ಇದ್ದ ತಾಣ ದೋಲ್ವೀರ. ಎರಡನೇ ಮುಖ್ಯವಾದ ಪ್ರಶ್ನೆ, ಸಂಕ್ಷಿಪ್ತವಾಗಿ ಉತ್ತರಿಸಿ. 4. ಸಿಂಧೂ ಸರಸ್ವತಿ ನಾಗರಿಕತೆಯ ಸ್ನಾನದ ಕೊಳಗಳು ಹೇಗೆ ರಚನೆಯಾಗಿದ್ದವು? ಉತ್ತರ, ಮೆಹೆಂಜೋ ದಾರುವಿನಲ್ಲಿದೆ. ಅಂದರೆ ಸ್ನಾನದ ಕೊಳ ಮೆಹೆಂಜೋ ದಾರುವಿನಲ್ಲಿದೆ. ಇದು ಇಟ್ಟಿಗೆಗಳಿಂದ ಕಟ್ಟಲಾಗಿದೆ. ಕೊಳದಿಂದ ನೀರು ಸೋರಿಕೆ ಆಗುವುದಿಲ್ಲ. ಎರಡೂ ಕಡೆಗಳಲ್ಲಿ ಇಳಿಯಲು ಮೆಟ್ಟಿಲುಗಳಿವೆ. ಸುತ್ತಲೂ ಕೊಠಡಿಗಳಿವೆ. ನೀರಿನ ಪೂರೈಕೆ ಬಾವಿಯಿಂದ ಆಗುತ್ತಿತ್ತು. ಬಳಕೆಯ ನೀರನ್ನು ಹೊರಗೆ ಬಿಡುತ್ತಿದ್ದರು. ಮುಖ್ಯ ವ್ಯಕ್ತಿಗಳು ವಿಶೇಷ ಸಂದರ್ಭದಲ್ಲಿ ಸ್ನಾನ ಮಾಡುತ್ತಿದ್ದರು. ಇದು ಮೆಹೆಂಜೋದಾರುವಿನಲ್ಲಿರತಕ್ಕಂಥ ಸ್ನಾನದ ಕೊಳದ ಬಗ್ಗೆ ವಿವರಣೆ. ಇನ್ನು ಐದನೇ ಪ್ರಶ್ನೆ ನೋಡೋಣ. ಸಿಂಧೂ ಸರಸ್ವತಿ ನಾಗರಿಕತೆಯ ನಗರ ನಿರ್ಮಾಣ ಹೇಗಿತ್ತು ಎಂಬುದನ್ನು ವಿವರಿಸಿ. ನಗರ ನಿರ್ಮಾಣದ ಬಗ್ಗೆ, ನಗರಗಳಲ್ಲಿ ಎರಡಕ್ಕಿಂತ ಹೆಚ್ಚು ಭಾಗ ಕಾಣುತ್ತೇವೆ. ಪಶ್ಚಿಮ ಭಾಗ ಕಿರಿದು ಎತ್ತರವಾಗಿದೆ, ಅದನ್ನು ಕೋಟೆ ಎಂದು ಕರೆದಿದ್ದಾರೆ. ಪೂರ್ವ ಭಾಗ ವಿಶಾಲವಾಗಿದೆ, ತಗ್ಗಿನ ಪ್ರದೇಶ, ಕೆಳಗ್ರಾಮ ಎಂದು ಕರೆದಿದ್ದಾರೆ. ಪ್ರತಿ ಭಾಗದ ಸುತ್ತಲೂ ಸುಟ್ಟ ಇಟ್ಟಿಗೆಗಳಿಂದ ಗೋಡೆ ನಿರ್ಮಾಣ ಮಾಡಲಾಗಿದೆ.
ನಂತರ ಇಟ್ಟಿಗೆಗಳು ಬೆಸೆದುಕೊಳ್ಳುವಂತೆ ಅಳವಡಿಸಿದ್ದಾರೆ. ಕೆಳಗ್ರಾಮವು ಜನವಸತಿ ಜಾಗವಾಗಿತ್ತು ಮತ್ತು ವ್ಯವಸ್ಥಿತವಾಗಿ ಕಟ್ಟಿದ್ದರು. ಕ್ರಮಬದ್ಧವಾಗಿ ನಿರ್ಮಿಸಿದ ಮನೆಗಳು, ರಸ್ತೆ ಮತ್ತು ಚರಂಡಿಗಳು ಇಲ್ಲಿವೆ. ಇಟ್ಟಿಗೆಗಳಿಂದ ಕಟ್ಟಿದ ಒಂದು ಅಥವಾ ಎರಡು ಅಂತಸ್ತಿನ ಮನೆಗಳು, ಒಳಾಂಗಣ ಸುತ್ತ ಕೊಠಡಿಗಳು, ಮನೆಯ ಬಾಗಿಲುಗಳು ರಸ್ತೆಯ ಮಗ್ಗಲಿನಲ್ಲಿದ್ದವು. ಕಿಟಕಿಯು ರಸ್ತೆಗಳಿಗೆ ಮುಖ ಮಾಡಿರಲಿಲ್ಲ. ಪ್ರತಿ ಮನೆಯಲ್ಲಿ ಸ್ನಾನದ ಕೊಠಡಿಗಳಿದ್ದವು. ಕೆಲವೊಂದರಲ್ಲಿ ಬಾವಿಗಳಿದ್ದು ಅದರಿಂದ ನೀರು ಬಳಸುತ್ತಿದ್ದರು. ನಗರಗಳು ಒಳಚರಂಡಿ ಹೊಂದಿದ್ದವು. ನಗರಗಳೆಂದರೆ ಒಳಚರಂಡಿಗಳನ್ನು ಹೊಂದಿದ್ದವು ಅಂತ. ಇಟ್ಟಿಗೆಗಳಿಂದ ನಿರ್ಮಿಸಿ ಚಪ್ಪಟೆಗಳಿಂದ ಮುಚ್ಚಲಾಗಿತ್ತು. ಅಂದ್ರೆ ಒಳಚರಂಡಿಗಳನ್ನು UGD ಅಂತ ಕರೀತಾರಲ್ಲ, ಅಂಡರ್ ಗ್ರೌಂಡ್ ಡ್ರೈನೇಜ್ ಅಂತ, ಅದನ್ನೇ ನಾವು ಒಳಚರಂಡಿ ವ್ಯವಸ್ಥೆ ಅಂತ ಕರಿತೀವಿ. ಅವುಗಳನ್ನು ಇಟ್ಟಿಗೆಗಳಿಂದ ನಿರ್ಮಿಸಿದ್ರು ಮತ್ತು ಚಪ್ಪಡಿಗಳಿಂದ ಅದನ್ನು ಮುಚ್ಚಲಾಗಿತ್ತು ಅಂತ. ಮನೆಯ ಮೋರಿಗಳಿಂದ ಬಳಸಿದ ಕಲುಷಿತ ನೀರು ಚರಂಡಿಗೆ ಬರುತ್ತಿತ್ತು. ಚರಂಡಿಗಳನ್ನು ಶುಚಿಯಾಗಿಡಲು ಅಲ್ಲಲ್ಲಿ ರಂಧ್ರಗಳು ಇದ್ದವು. ಅಂದರೆ ಮ್ಯಾನ್ ಹೋಲ್ಗಳು ಅಂತ ಕರಿತೀವಿ ನಾವು, ಅವುಗಳಿದ್ದವು ಅಂತ ಕರೀತಾರೆ, ಹೇಳ್ತಾರೆ. ಇವುಗಳನ್ನು ನೋಡಿಕೊಳ್ಳಲು ಪ್ರತ್ಯೇಕ ಅಧಿಕಾರಿಗಳಿದ್ದರು. ಇದು ಇಷ್ಟು ನಗರ ಯೋಜನೆ ಬಗ್ಗೆ ಇರ್ತಕ್ಕಂಥ ನಗರ ನಿರ್ಮಾಣ ಹೇಗಿತ್ತು ಎಂಬುದರ ಬಗ್ಗೆ ವಿವರಣೆ ಆಗಿತ್ತು. ಇನ್ನು ಮುಂದಿನ ಪ್ರಶ್ನೆ ನೋಡೋಣ. ಸಿಂಧೂ ಸರಸ್ವತಿ ನಾಗರಿಕತೆಯ ಸಾಂಸ್ಕೃತಿಕ ವಿವರಗಳನ್ನು ತಿಳಿಸಲು ದೊರೆತಿರುವ ಕುರುಹುಗಳನ್ನು ಪಟ್ಟಿ ಮಾಡಿ ಅಂತ ಇದೆ. ನೋಡೋಣ, ನಾವು ನೋಡ್ತಾ ನೋಡ್ತಾ ಹೋಗೋಣ. ಈಗ ಮಡಿಕೆಗಳು, ಬಳೆಗಳು, ಸ್ತ್ರೀಯರ ಮೂರ್ತಿ, ಪುರುಷ ಮುಂಡದ ಮೂರ್ತಿ, ಸ್ವಸ್ತಿಕ್ ಮುದ್ರೆ, ಚಿತ್ರಲಿಪಿ, ಮಣಿಗಳು, ಮುದ್ರೆಗಳು, ಇವಿಷ್ಟು. ಇನ್ನು 7, ಸಿಂಧೂ ಸರಸ್ವತಿ ನಾಗರಿಕತೆ ಕಾಲದ ಆರ್ಥಿಕ ವ್ಯವಸ್ಥೆಯನ್ನು ವಿವರಿಸಿ ಅಂತಿದೆ. ಆರ್ಥಿಕ ವ್ಯವಸ್ಥೆ ಮುಖ್ಯ ಉದ್ಯೋಗ ಕೃಷಿ ಮತ್ತು ವ್ಯಾಪಾರ. ಕೃಷಿ ಮತ್ತು ವ್ಯಾಪಾರ ಮುಖ್ಯ ಉದ್ಯೋಗ ಅಂತ ಬರೆದರೂ ಕೂಡ ಆಗುತ್ತೆ. ಬೇಟೆ ಮೀನುಗಾರಿಕೆಯೂ ಕೂಡ ಇತ್ತು. ಗೋಧಿ, ಬಾರ್ಲಿ, ಕಾಳು ಮುಖ್ಯ ಬೆಳೆಗಳು. ಹತ್ತಿ ಬೆಳೆದು ಬಗೆ ಬಗೆಯ ಉಡುಪು ತಯಾರಿಕೆ. ಡುಬ್ಬದ ಗುಳಿ, ದನ, ಕುರಿ, ಮೇಕೆ, ಕೋಳಿಗಳ ಸಂಗೋಪನೆ ಮಾಡುತ್ತಿದ್ದರು. ಕೃಷಿಯ ಜೊತೆಗೆ ವ್ಯಾಪಾರ ವಾಣಿಜ್ಯ ಮಾಡುತ್ತಿದ್ದರು. ನಗರ ಮತ್ತು ಹೊರ ದೇಶಗಳೊಂದಿಗೆ ವ್ಯಾಪಾರ ಮಾಡುತ್ತಿದ್ದರು. ಬಲೂಚಿಸ್ತಾನ್, ಸೌರಾಷ್ಟ್ರ ಮತ್ತು ಮೆಸೊಪೊಟೇಮಿಯಾದೊಂದಿಗೆ ವ್ಯಾಪಾರ ಸಂಬಂಧ ಹೊಂದಿದ್ದರು.
ಇನ್ನು 8 ನೋಡೋಣ. ಪೂರ್ವ ವೇದ ಕಾಲ ಮತ್ತು ಉತ್ತರ ವೇದ ಕಾಲದ ಸಾಮಾಜಿಕ, ರಾಜಕೀಯ, ಧಾರ್ಮಿಕ ಹಾಗೂ ಆರ್ಥಿಕ ವ್ಯವಸ್ಥೆಯನ್ನು ವಿವರಿಸಿ. ಮೊದಲಿಗೆ ಪೂರ್ವವೇದ ಕಾಲ. ಋಗ್ವೇದದ 10ನೇ ಮಂಡಲದ ಪುರುಷ ಸೂಕ್ತದಲ್ಲಿ ವರ್ಣ ವ್ಯವಸ್ಥೆ ಬಗ್ಗೆ ಉಲ್ಲೇಖವಿದೆ. ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು ಮತ್ತು ಶೂದ್ರರು ಇದ್ದರು. ವರ್ಣ ವೃತ್ತಿಯಿಂದ ನಿರ್ಧಾರವಾಗುತ್ತಿತ್ತು, ಹುಟ್ಟಿನಿಂದಲ್ಲ. ನೆಕ್ಸ್ಟು, ಮಹಿಳೆಯರಿಗೆ ಉತ್ತಮ ಸ್ಥಾನಮಾನವಿತ್ತು. ರಾಜನನ್ನು ರಾಜನ್ ಎಂದು ಕರೆಯುತ್ತಿದ್ದರು. ರಾಜನ ಸಹಾಯಕ್ಕೆ ಸಭಾ, ಸಮಿತಿ ಮತ್ತು ವಿಧಾತ ಇದ್ದವು. ವಿಧವಾ ವಿವಾಹ ಜಾರಿಯಲ್ಲಿತ್ತು. ಕೃಷಿ ಮತ್ತು ಪಶುಸಂಗೋಪನೆಯಲ್ಲಿ ತೊಡಗಿದ್ದರು. ಈಗ ಪೂರ್ವವೇದ ಕಾಲ ಆಯ್ತಾ, ಉತ್ತರ ವೇದ ಕಾಲಗಳನ್ನು ನೋಡೋಣ. ಹುಟ್ಟಿನಿಂದ ಜಾತಿ ನಿರ್ಧಾರ ಆಗ್ತಿತ್ತು. ಅಲ್ಲಿ ವೃತ್ತಿಯಿಂದ, ಇಲ್ಲಿ ಹುಟ್ಟಿನಿಂದ. ಜಾತಿ ವ್ಯವಸ್ಥೆ ಜಟಿಲವಾಗಿತ್ತು. ಮಹಿಳೆಯರಿಗೆ ಉತ್ತಮ ಸ್ಥಾನಮಾನವಿರಲಿಲ್ಲ. ಮಹಿಳೆಯರಿಗೆ ಉತ್ತಮ ಸ್ಥಾನಮಾನ ಪೂರ್ವವೇದ ಕಾಲದಲ್ಲಿತ್ತು, ಇಲ್ಲಿ ಇರಲಿಲ್ಲ. ಯಜ್ಞ ಯಾಗಾದಿಗಳು ಬಂದವು. ವಿಧಾತ್ ಸಭೆಯನ್ನು ತೆಗೆಯಲಾಯಿತು. ವಿಧವಾ ವಿವಾಹ ಪದ್ಧತಿ ರದ್ದು ಮಾಡಲಾಯಿತು. ವರದಕ್ಷಿಣೆ, ಬಾಲ್ಯವಿವಾಹ, ಪರದಾ ಪದ್ಧತಿಗಳು ಜಾರಿಗೆ ಬಂದವು. ಕೃಷಿ ಪ್ರಮುಖವಾದ ಉದ್ಯೋಗವಾಗಿತ್ತು. ಆತ್ಮೀಯರೇ, ಇಲ್ಲಿಗೆ ಇದು ಮುಕ್ತಾಯವಾಯಿತು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮೂಲಕ ನಿಮಗೇನಾದರೂ ಯಾವುದಾದರೂ ಅಧ್ಯಾಯದ ಪ್ರಶ್ನೆ ಅಥವಾ ಉತ್ತರಗಳು ಬೇಕಾಗಿದ್ದರೆ, ಪ್ರಶ್ನೋತ್ತರಗಳು ಬೇಕಾಗಿದ್ದರೆ ಅಥವಾ ಯಾವುದೇ ಮಾಹಿತಿ ಬೇಕಾಗಿದ್ದರೆ ದಯವಿಟ್ಟು ಕಮೆಂಟ್ಸ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಅದನ್ನು ನಿಮಗೆ ಪೂರೈಕೆ ಮಾಡ್ತೀನಿ. ಧನ್ಯವಾದಗಳು.